ನಮಸ್ಕಾರ ಎಲ್ಲರಿಗೂ. ನೋಡ್ರಿ, ಇವತ್ತು ಎರಡು ರೆಸಿಪಿ, ಹೆಲ್ದಿ ಆದಂಥ ಎರಡು ರೆಸಿಪಿ ತೋರಿಸ್ತೇನೆ ನೋಡ್ರಿ. ಇದು ಕಿರಕ್ಸಾಲಿ ಅಂತೇವೆ ನಮ್ಮ ಉತ್ತರ ಕರ್ನಾಟಕದಾಗ, ಇದಕ್ಕೆ ಕಿರಕ್ಸಾಲಿ ಅಂತೇವಿ. ಇದು ಬೆಂಗಳೂರು ಮೈಸೂರೊಳಗೆ ಸಿಗೋದೇ ಇಲ್ಲ. ಕಿರಕ್ಸಾಲಿ ಅಂತ ಸೊಪ್ಪೇ ಸಿಗೋದಲ್ಲ. ನಿಮ್ಗೆ ಹೆಂಗೆ ಗೊತ್ತು ಅಂದ್ರೆ, ನನ್ನ ಮಗಳದಾಳ ಮೈಸೂರಾಗ, ಅಲ್ಲಿ ನನಗೆ ಕಿರಕ್ಸಾಲಿನೇ ಸಿಗಂಗಿಲ್ಲ. ನಾನು ಇವಾಗ ನಮ್ಮೂರಾಗಿದ್ದೀನಿ ನೋಡ್ರಿ. ಫ್ರೆಶ್ ಅನ್ ಕಿರಕ್ಸಾಲಿ ಒಂದು ದೊಡ್ಡ ಕಟ್ಟು ತೊಗೊಂಡು ಸೋಸಿ ತೊಳೆದಿಟ್ಕೊಂಡೇನಿ. ಅದಕ್ಕೆ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಭಾಳ ಏನೂ ಬೇಡವೇ ಬೇಡ ಇದಕ್ಕೆ. ದಿನಾ ಒಂದು ಸೊಪ್ಪಿನ ಪಲ್ಯ ತಿನ್ನಬೇಕು ಅಂತ ಹೇಳ್ತಾರೆ ಡಾಕ್ಟ್ರು, ಹೆಲ್ತಿಗೆ ಒಳ್ಳೆಯದು ಅಂತ, ನಾರಿನ ಅಂಶ ಇರ್ತತಿ ನೋಡಿರಿ. ಇವಾಗ ಒಂದು ಫ್ಯಾನ್ ಇಟ್ಟೇನಿ, ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕೇನಿ. ಎಣ್ಣೆ ಕಾಯಿಲಿ. ಭಾಳ ಪದಾರ್ಥನೇ ಬೇಡ ಇದಕ್ಕೆ, ಅಷ್ಟೊಂದು ರುಚಿ ಆಗ್ತೈತಿ. ಕೇವಲ ಉಪ್ಪು, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸೊಪ್ಪು, ನೀರು ಸಹಿತ ಹಾಕಂಗಿಲ್ಲ ಇದಕ್ಕೆ. ಸ್ವಚ್ಛಾಗಿ ತೊಳೆದಿಟ್ಕೊಂಡೇನಿ ಸೊಪ್ಪಿಗೆ. ಎಳಿ ಕಡ್ಡಿನೂ ಇದ್ರಾಗ ಸೋಸಿ ಹಾಕಿಬಿಡ್ರಿ ಎಳಿದಿದ್ರೆ. ಇವಾಗ ನೋಡಿರಿ, ಎರಡು ಹಸಿಮೆಣ್ಸಿನ್ಕಾಯಿ ಸಣ್ಣಕ್ಕೆ ಹೆಚ್ಕೊಂಡೇನಿ, ಒಂದು ಗಡ್ಡಿ ಬೆಳ್ಳುಳ್ಳಿ ಸಿಪ್ಪಿ ತೆಗೆದು ಕ್ರಷ್ ಮಾಡಿ ಹಾಕ್ವೇನಿ. ಇಷ್ಟಾದ್ರೆ ಮುಗೀತು ನೋಡ್ರಿ. ಇದಕ್ಕೆ ಸೊಪ್ಪು ಹಾಕಿ ಉಪ್ಪು ಹಾಕಿಬಿಟ್ರೆ ರೆಡಿ ಆಗ್ತತಿ. ಇದು ಜೋಳದ ರೊಟ್ಟಿಗಂತೂ ಒಳ್ಳೆ ಕಾಂಬಿನೇಷನು. ಬರೀ ಜೋಳದ ರೊಟ್ಟಿಗೆ ಅಲ್ಲ, ನಾವು ಅನ್ನದ ಜೊತೆಗೂ ತಿಂತೇವೆ. ರೊಟ್ಟಿ ಅನ್ನ ಬಿಡ್ರಿ, ಬರೀ ಬಾಯಲ್ಲೇ ತಿಂತೇವೆ ನೋಡ್ರಿ. ಅಷ್ಟೊಂದು ರುಚಿಕಟ್ಟಾಗಿ ಕಿರಕ್ಸಾಲಿ ಸೊಪ್ಪು ಪಲ್ಯ ಆಗ್ತದೆ. ಇವಾಗಿದು ಹಸಿ ಸ್ಮೆಲ್ಲೆಲ್ಲ ಹೋಗಿ ಚೆಂದಾಗಿ ಬಾಡಿಸ್ಕೊಳೋಣ ಇದನ್ನ, ಮೆಣಸಿನ್ಕಾಯಿ ಬೆಳ್ಳುಳ್ಳಿ. ನಂತರ ನೋಡ್ರಿ, ಇದು ತಾಟ್ ತುಂಬ ಇದ್ದಂಥ ಸೊಪ್ಪು ಕರಿಗೆ ಏಟಕ್ಕೆ ಆಮೇಲೆ ನೋಡ್ರಿ ಅಂತ. ಇದಕ್ಕೆ ಒಂದು ಹನಿ ನೀರು ಮುಟ್ಸಂಗಿಲ್ಲ, ಮುಟ್ಟಿಸ್ಬಾರ್ದು. ನೀರು ಹಾಕಿರೋ ಸರಿಯಾಗಲ್ಲ, ಹಾಗೆ ಎಣ್ಣೆಯೊಳಗೆ ತಾಳಸ್ಬೇಕು ಇದನ್ನ. ಆನಂತರ ಉಪ್ಪು ಈಗ ಹಾಕಲ್ಲ ನಾನು, ಯಾಕಂದ್ರೆ ತಾಟ್ ತುಂಬ ಸೊಪ್ಪು ಕಾಣಿಸ್ತತಿ, ಕರಿಗಿಂದ ಅರ್ಧ ಆಗ್ತತಿ. ಅದು ಪೂರ್ತಿ ಬೆಂದ ನಂತರ ಉಪ್ಪು ಹಾಕ್ತಾನೆ ಅಂದ್ರೆ ಉಪ್ಪಿನ ಹಿಡ್ತ ಗೊತ್ತಾಕತಿ. ಮೊದಲು ಹಾಕಿಬಿಟ್ಟಿವಿ ಅಂದ್ರೆ ಜಾಸ್ತಿ ಆದ್ರೆ ಅದು ತಿನ್ನಕ್ಕೆ ಬರಲ್ಲ. ಬೇಯ್ಲಿದು ಚೆಂದಾಗಿ ಬೆಂದಿಂದ ಉಪ್ಪು ಹಾಕ್ತಾನೆ. ಏನೋ ಅಲ್ಲೇ ಅದರದ್ದು ಬೇರು ಕಂಡಂಗೆ ಕಾಣಿಸ್ತು ಸೊಪ್ಪಿಂದ ನೋಡಿದೆ ನೋಡಿರಿ. ಇದೇ ಥರ ಬಾಡಿಸ್ಕೊಳ ನಿನ್ನ ಸಣ್ಣ ಉರಿ ಇಟ್ಟು ಮೇಲೆ ಲಿಡ್ ಕ್ಲೋಸ್ ಮಾಡಿ ಚೆಂದಾಗಿದ್ನ ಸಣ್ಣ ಉರಿಯೊಳಗೆ ಬಾಡಿಸ್ಕೊಳ. ಬರೀ ಬಾಯಲ್ಲೇ ತಿನ್ನಂಗಾಗಿರ್ತೈತೆ ನೋಡ್ರಿ ಇದು, ಅಷ್ಟೊಂದು ರುಚಿಯಾಗಿರ್ತೈತಿ, ಆರೋಗ್ಯಕ್ಕೂ ಒಳ್ಳೆಯದು. ಇವತ್ತು ಜೋಳದ ರೊಟ್ಟಿನ ನಾವು ಮಾಡಾಕತ್ತಿದ್ದು.
ಇನ್ನೊಂದು ಸ್ವಲ್ಪ ಬಾಡಿಸ್ಕೊಳೋಣ. ಇದನ್ನ ಅತೀ ಗಿಜಿ ಗಿಜಿ ಹಾಕಿ ಕುದಿಯೋದು ಬೇಡ ನೋಡಿರಿ. ನೀರು ಹಾಕಿಲ್ಲ ಏನಿಲ್ಲ, ಸೊಪ್ಪನಾಗಿರೋಂಥ ನೀರು ಅದಕ್ಕೆ ಸಾಕು. ಈಗ ಉಪ್ಪು ಹಾಕ್ತಾನೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾನೆ. ಇಷ್ಟು ಮಾಡಿಬಿಟ್ರೆ ರೆಡಿ ಆಗಿಬಿಡ್ತೈತೆ ನೋಡಿರಿ. ಐದು ನಿಮಿಷನೂ ಹಿಡಲ್ಲ, ಒಂದೆರಡು ನಿಮಿಷದಾಗ ರೆಡಿ ಆಕ್ಕತಿ ಪಲ್ಯ. ನಮ್ಮ ಉತ್ತರ ಕರ್ನಾಟಕದಾಗ ಎಲ್ಲ ಸೊಪ್ಪುಗಳು ಧಾರಾಳವಾಗಿ ಸಿಗ್ತಾವೆ ನೋಡಿರಿ. ಪುಂಡಿ ಸೊಪ್ಪು ಅಂತ ಕೇಳ್ಬೋದು ನೀವು, ಅದು ಬೆಂಗಳೂರು ಮೈಸೂರೊಳಗೆ ಗುಂಗುರಿ ಸೊಪ್ಪು ಅಂತಾರೆ. ಅವ್ರು ಮಾಡೋ ರೀತಿನ ಬೇರೆ, ನಾವು ಮಾಡೋ ರೀತಿನ ಬೇರೆ ಅಡುಗೆದು. ನಮ್ಮ ಸೈಡ್ ಪುಂಡಿ ಪಲ್ಯ ಸೂಪರು ಸೂಪರು, ಮಸ್ತ್ ಅಂದ್ರೆ ಮಸ್ತಾಗಿರ್ತೈತಿ ಜೋಳದ ರೊಟ್ಟಿಗೆ. ಅದನ್ನು ಒಂದು ಸಲ ಮಾಡಿ ತೋರಿಸ್ತೀನಿ. ಇಷ್ಟಾದ್ರೆ ಸಾಕು ನೋಡ್ರಿ. ಈಗ ಬೆಂದದ ಪಲ್ಯ ಎಲ್ಲ ರೆಡಿ ಆಗೈತಿ, ಸಾಕು. ಇನ್ನೂ ಗಿಜಿ ಗಿಜಿ ಅನ್ನಂಗೆ ಹಣ್ಣು ಕುದಿಯೋದು ಬೇಡ, ಇಷ್ಟಾದ್ರೆ ಸಾಕು. ಇದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ ನೋಡಿರಿ. ಏನು ಚಂದ ಬಂದೈತೆ ನೋಡಿರಿ, ಬರೀ ಬಾಯಿಲೆ ತಿನ್ನಂಗೆ ಆಕ್ಕತಿ, ಹಂಗೈತಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾನೆ. ಮತ್ತೊಂದು ರೆಸಿಪಿ ಕಂಟಿನ್ಯೂ ಆಕ್ಕತಿಲ್ಲೇ. ಎರಡೂ ಆರೋಗ್ಯಕರವಾದ ರುಚಿಕರವಾದಂಥ ಒಂದು ರೆಸಿಪಿಗಳು ಅನ್ಬೋದು. ಇಲ್ಲಿಗೆ ಈ ವಿಡಿಯೋ ಮುಗೀತು. ನೆಕ್ಸ್ಟ್ ರೆಸಿಪಿ ಹೆಸರು ಬೇಳೆ. ಊಟದಾಗ ಏನಾದರೂ ಹಸಿದು ಪ್ರತಿದಿನ ಒಂದೊಂದು ತಿನ್ನಿರಿ ಅಂತ ಹೇಳ್ತಾರೆ. ಈ ಥರ ಕೋಸಂಬರಿ ಹಬ್ಬದಾಗ ಹುಣ್ಣಿಮ್ಯಾಗ ಮಾಡ್ತಿರ್ತೇವೆ ನಾವು, ಆದ್ರೆ ಹೋಳ್ಗೆ ಜೊತೆಗೆ ಮಾಡ್ತಿರ್ತೇವೆ. ಬೇಕೇ ಬೇಕು ಹೋಳ್ಗೆ ಜೊತೆಗೆ ಕೋಸಂಬರಿ ಹಬ್ಬ ಹರಿದಿನದಾಗ. ಆದ್ರೆ ಪ್ರತಿದಿನವೂ ಮಾಡ್ಕೊಂಡು ತಿನ್ಬೇಕು ಇದನ್ನ. ನೋಡಿರಿ, ಹೆಸರು ಬ್ಯಾಳೆ ನೆನೆ ಇಟ್ಟಿದ್ದೆ ಒಂದೆರಡು ತಾಸು, ಚಲೋ ನೆಂದಾವು. ನೀರು ಬಸ್ತು ಈ ಬೌಲಿಗೆ ಹಾಕ್ತೀನಿ. ಈ ಒಂದು ಹಸಿ ಕೋಸಂಬರಿನ ತಿನ್ನೋದ್ರಿಂದ ಸಾಕಷ್ಟು ಪೌಷ್ಟಿಕಾಂಶ ಸಿಗ್ತೈತಿ ಅಂತ ಹೇಳ್ಬೋದು. ಈರುಳ್ಳಿ ಒಂದು ಮೀಡಿಯಮ್ ಈರುಳ್ಳಿ ತೆಳ್ಳಗೆ ಉದ್ದಕ್ಕೆ ಹೆಚ್ಚೀನಿ. ಕೊತ್ತಂಬರಿ, ಆನಂತರ ಒಂದೇ ಒಂದು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ, ಖಾರ ಮೀಡಿಯಮ್ ಐತಿ, ಸಣ್ಣಗೆ ಹೆಚ್ಚಕ್ಕಾಗ್ತಾನೆ. ಅಲ್ಲೊಂದು ಅಲ್ಲೊಂದು ಮೆಣಸಿನ್ಕಾಯಿ ಬಂದ್ರೆ ಸ್ವಲ್ಪ ಖಾರ ಖಾರ ಇರಬೇಕು. ಸೌತೆಕಾಯಿ ಎರಡು ಸೌತೆಕಾಯಿನ ಹೆರ್ದು ಹಾಕೇನಿ ನೋಡಿರಿ, ಮೇಲೆ ಸಿಪ್ಪೆ ತೆಗೆದು ಎಳೀ ಸೌತೆಕಾಯಿ ಹೆರ್ದು ಹಾಕೇನಿ. ಎಲ್ಲಕ್ಕಿಂತ ಇಂಪಾರ್ಟೆಂಟು ಒಂದು ಬಟ್ಲು ಕೊಬ್ಬರಿ ತುರಿ ಬೇಕಿಲ್ಲಿ. ಹಸಿ ಕೊಬ್ಬರಿ ತುರಿ ಹಾಕಿದಾಗನ ಕೋಸಂಬರಿ ಪರ್ಫೆಕ್ಟಾಗಿ ರುಚಿ ಕೊಡೋದು. ರುಚಿಗೆ ತಕ್ಕಷ್ಟು ಉಪ್ಪು, ಇದನ್ನು ಬರೀ ಬಾಯಲ್ಲೇ ತಿನ್ಬೋದು ನೋಡ್ರಿ. ಇದು ಊಟನ ಬೇಕು ಅಂತಿಲ್ಲ, ರೊಟ್ಟಿನ ಬೇಕು, ಹೋಳ್ಗಿನ ಬೇಕು ಅಂತಿಲ್ಲ, ಇದನ್ನು ಹಾಗೆ ತಿನ್ಬೋದು ಇದನ್ನ. ಈಗ ಇದಕ್ಕೆ ಸಕ್ಕರೆ ಹಾಕೋಣ, ಒಂದು ಅರ್ಧ ಸ್ಪೂನ್ ಸಕ್ಕರೆ. ಇದ್ರಾಗ ಯಾವುದನ್ನು ಸ್ಕಿಪ್ ಮಾಡಬಾರ್ದು. ಈ ಕೋಸಂಬರಿ ಪರ್ಫೆಕ್ಟಾಗಿ ಬರೋಕೆ ಯಾವುದೂ ಸ್ಕಿಪ್ ಮಾಡಬಾರ್ದು. ಕೊನೆಗೆ ಒಂದು ಅರ್ಧ ಹೋಳು ಲಿಂಬೆ ರಸ, ಬೀಜ ತೆಗೆಯೋದಕ್ಕೋಸ್ಕರ ಸ್ಪೂನ್ನಾಗ ಹಿಂಡ್ಕೊಂಡು ಹಾಕ್ತೀನಿ ನೋಡಿರಿ. ಅರ್ಧ ಲಿಂಬೆ ಹಣ್ಣಿನ ರಸ. ಇದ್ರಾಗ ಏನೆಲ್ಲ ಪದಾರ್ಥಗಳನ್ನು ಹಾಕೇವಿ, ಎಷ್ಟೊಂದು ರುಚಿಯಾಗಿ ಬರ್ತೈತಿ ಇದು. ಒಂದು ಸಲ ಈ ಥರ ಟ್ರೈ ಮಾಡಿರಿ. ಪ್ರತಿದಿನ ತಿನ್ಲಿಕ್ಕರು ವಾರದಾಗ ಎರಡು ಸಲ ಈ ಥರ ಕೋಸಂಬರಿ ಮಾಡಿಕೊಂಡು ಹಸಿದಾಗಿ ತಿನ್ನಿರಿ, ಆರೋಗ್ಯಕ್ಕೆ ಒಳ್ಳೆಯದು. ನೋಡಿರಿ, ಎರಡು ರೆಸಿಪಿಗಳನ್ನು ತೋರ್ಸೇನಿ. ನೀವು ಹೆಂಗೆ ಮಾಡ್ತೀರಿ ಟ್ರೈ ಮಾಡಿರಿ. ಈ ಥರ ಮಾಡ್ಕೊಂಡು ತಿಂದ ನಂತರ ಕಮೆಂಟ್ ಹಾಕ್ರಿ ಹೆಂಗೆ ಬಂತು ಅಂತ. ನಾನು ಉಪ್ಪು ಗಿಪ್ಪು ನೋಡೋ ಸಲುವಾಗಿ ಒಂದು ಈಟ ಬಾಯಾಗ ಹಾಕ್ಕೊಂಡು ನೋಡಕತ್ತೀನಿ. ಸೂಪರಾಗಿ ಬಂದೈತ್ರಿ, ಮಸ್ತ ಮಸ್ತ ಕೋಸಂಬರಿ ರೀ. ಬರೀ ಬಾಯ್ಲೆನ ತಿಂದೇವು ನೋಡ್ರಿ ನಾವು, ಅಷ್ಟೊಂದು ಟೇಸ್ಟಿಯಾಗಿ ಬಂದೈತಿ. ಹಸಿದ ಆರೋಗ್ಯಕ್ಕೂ ಒಳ್ಳೆಯದು. ನೀವು ಕೂಡ ಮಾಡಿ ತಿಂತೀರಿ ಅಂತ ಅನ್ಕೋತೀನಿ. ಹೆಂಗೆ ಬಂತು ಅಂತ ಕಮೆಂಟ್ನಾಗ ತಿಳಿಸ್ರಿ. ಇಲ್ಲಿ ವಿಡಿಯೋ ಮುಗಿಸ್ತೀನಿ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ ರೀ.